ಇವತ್ತು ನಾವೆಲ್ಲ ತುಮಕೂರಿಗೆ ಬಂದಿದ್ವಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to Vinusiddu vlog.
ಇವತ್ತು C M ಪ್ರೋಗ್ರಾಮ್ ಇದೆ.
ನಾವು C M ಪ್ರೋಗ್ರಾಮ್ ಇತ್ತು. ಸಿ ಎಮ್ ಅವರು ಸವಲತ್ತುಗಳ ವಿತರಣೆ ಮತ್ತು ಶಂಕುಸ್ಥಾಪನೆಗೆ ಪಂಚಾಯಿತಿ ಮಟ್ಟದ ಹಳ್ಳಿಗಳಲ್ಲಿರುವ ಸ್ವಸಹಾಯ ಸಂಘದ ಮಹಿಳೆಯರನ್ನು ಕರ್ಕೊಂಬರ್ಬೇಕಂತ ಹೇಳಿದ್ವಿ. ನಾವೆಲ್ಲ ಸ್ಟಾಫ್ಗಳೆಲ್ಲ ಹೋಗಿದ್ವಿ, ಬಸ್ ಮಾಡಿದರು. ನಮ್ಮ ಪಿ ಡಿ ಒ ಸರ್ ಮತ್ತು ಎಲ್ಲರೂ ಸಹ ಬಂದಿದ್ದರು. ನಮ್ಮ ಸ್ಟಾಫ್ಗಳು ಸಹ ಬಂದಿದ್ದರು. ಅಲ್ಲಿ ಅವರು ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ತುಂಬ ಸಮಯ ಇತ್ತು. ಹಾಗಾಗಿ ಅಲ್ಲಿ ಹಾಡು ಸಹ ಹಾಡ್ತಾಯಿದ್ರು. ಒಳ್ಳೊಳ್ಳೆ ಹಾಡು ಹಾಡಿದ್ರು, ತುಂಬ ಖುಷಿಯಾಯಿತು. ನನಗೂ ಒಂದು ದಿವಸ ಆ ಸ್ಟೇಜಲ್ಲಿ ಹಾಡಬೇಕು ಅನ್ನೋ ಆಸೆ ಅಂತೂ ತುಂಬ ಇದೆ. ಅದೇನು ನನಸಾಗುತ್ತೋ ನನಗೆ ಗೊತ್ತಿಲ್ಲ. ಎಲ್ಲ ಸ್ಟೇಜ್ಗಳಲ್ಲಿ ಹಾಡ್ತಾಯಿದ್ದೀವಿ, ಬಟ್ ಅಂತ ಇಂಥ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳಲ್ಲಿ ಸ್ಟೇಜ್ ಮೇಲೆ ಹಾಡಬೇಕನ್ನೋ ಆಸೆ ಇದೆ. ನಾವು ಇಲ್ಲಿ ಸ್ವಲ್ಪ ಜನ ಜಾಸ್ತಿ ಇದ್ದರು ಅಂತಲೆಲ್ಲ ಒಂದು ಸ್ವಲ್ಪ ಕೂತ್ಕೊಂಡ್ವಿ. ಮತ್ತು ಸಿ ಎಮ್ ಅವರು ಇಲ್ಲಿ ಬರ್ತಾ ಇರೋದು ಸಹ, ಆಮೇಲೆ ಮತ್ತು ಶಂಕುಸ್ಥಾಪನೆದು ಚಾಲನೆ ಮಾಡಿರೋದು ಸಹ ಇದೆ. ತುಂಬ ಖುಷಿಯಾಯಿತು.
ಎಲ್ಲ ತಾಲೂಕುಗಳಲ್ಲಿ ಬರ್ತಕ್ಕಂಥ ಪರಿವೀಕ್ಷಣೆಯನ್ನ ಮುಗಿಸಿ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್, ಸಚಿವರಾದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ, ಶ್ರೀ ರಾಜಣ್ಣ ಮತ್ತು ಎಲ್ಲ ಗಣ್ಯರು ಆಗಮಿಸುತ್ತಿದ್ದಾರೆ.
ಏಕೆಂದರೆ ರೈತರುಗಳಿಗೆ ಸಿಗಬೇಕಾದ ಸವಲತ್ತುಗಳನ್ನೆಲ್ಲ ಸಿಗಬೇಕು ಅಂತ ಹೇಳ್ತಾಯಿದ್ರು. ತುಂಬ ಖುಷಿಯಾಯಿತು ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ.
ಉಪಮುಖ್ಯಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳು ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ ನಿಮ್ಮ ಜೊತೆ ಸದಾ ಇದೆ. ಯಾವುದೇ ರೀತಿಯಾದಂತಹ ಚಿಂತೆ ಬೇಡ ನಿಮಗೆ.
ಏಯ್, ನಾವು
ಸಮಾಜದ ಮುಖ್ಯವಾಹಿನಿಗೆ ನಿಮ್ಮನ್ನು ತರುವಂತಹ ನಿಟ್ಟಿನಲ್ಲಿ ಕಂದಾಯ ಗ್ರಾಮ ಯೋಜನೆಯಡಿ ಎರಡು ಸಾವಿರ ಫಲಾನುಭವಿಗಳಿಗೆ ಈ ಸೌಲಭ್ಯಗಳನ್ನು ವಿತರಣೆಯನ್ನು ಸಾಂಕೇತಿಕವಾಗಿ ಮುಖ್ಯಮಂತ್ರಿಗಳು ವೇದಿಕೆಯಲ್ಲಿ ನಿಮ್ಮೆಲ್ಲರಿಗೆ ವಿತರಣೆ ಮಾಡಿದ್ದಾರೆ.
ಇನ್ನು ಎಲ್ಲ ಬರ್ತಾವ್ರಲ್ವಾ?
ಅಪಾರ ಸಂಖ್ಯೆಯಲ್ಲಿ ಬಂದಿರತಕ್ಕಂತಹ ಎಲ್ಲ ಫಲಾನುಭವಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಗಣ್ಯರ ಒತ್ತಡದಿಂದ ಸ್ವಲ್ಪ ಕುಂಠಿತರಾಗಿದ್ದಾರೆ. ವಿಶೇಷವಾಗಿ ಇಲ್ಲಿನ ಸಮಾಜದ ಮುಖ್ಯವಾಹಿನಿಗೆ ಬರುವಂತಹ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಒಂದು ದೃಢವಾದ ನಿರ್ಧಾರವನ್ನು ತೆಗೆದುಕೊಂಡು ನುಡಿದಂತೆ ನಡೆದುಕೊಳ್ಳುವ ಕಡೆಗೆ ಹಕ್ಕುಪತ್ರಗಳನ್ನ ಇದೀಗ ವಿತರಿಸಲಾಗ್ತಾ ಇದೆ.
ಹೆಲ್ಮೆಟ್
ದೇಶಕ್ಕೆ ಮಾದರಿಯಾದಂತಹ ಕಂದಾಯ ಗ್ರಾಮ ಯೋಜನೆಯಲ್ಲಿ ಸಮಾಜದ ಮುಖ್ಯವಾಹಿನಿಗೆ ಇವರೆಲ್ಲರೂ ಬಂದಿದ್ದಾರೆ.
ಮುಖ್ಯಮಂತ್ರಿಗಳು ವೇದಿಕೆಯ ನಂತರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವಿವಿಧ ಫಲಾನುಭವಿಗಳಿಗೆ ವಿತರಣೆ ಮಾಡ್ತಾರೆ.
ಹಂಗ್ ಕುಕ್ಕಂಡ್ರೆ ಕಂಡರ ಕಾಣ್ತೀವಿ, ಇವ್ರು ನಿಂತ್ಕಂತಾರೆ.
ಈಗಾಗಲೇ ತಿಳಿಸಿರುವ ಹಾಗೆ ಗ್ರಾಮ ಪಂಚಾಯತಿಗಳಿಂದ ಈ ಸ್ವತ್ತು ಅಭಿಯಾನದ ಮುಖಾಂತರ ಈ ಖಾತಾ ವಿತರಣೆ ಇಪ್ಪತ್ತು ಸಾವಿರ ಜನಕ್ಕೆ, ಗ್ರಾಮ ಪಂಚಾಯತಿಗಳಿಂದ ವಿವಿಧ ವಸತಿ ಯೋಜನೆಗಳಲ್ಲಿ ಮನೆ ಮಂಜೂರಾತಿ ಪತ್ರದ ವಿತರಣೆ ಅಧಿಕ ಆಗುತ್ತೆ. ವಿಶೇಷ ಶ್ಲಾಘನೆಯನ್ನು ಮಾಡತಕ್ಕ ಗ್ರಾಮ ಪಂಚಾಯತ್ ನರೇಗಾ ನಗರಗಳನ್ನ ತೋರಿಸಬೇಡಿ. ಮುಖ್ಯಮಂತ್ರಿಗಳು ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ. ಈಗ ಹಕ್ಕುಪತ್ರ ವಿತರಣೆ ಸಂದರ್ಭದಲ್ಲಿ
ಏನ್ ಮಾಡಕ್
ಎಲ್ಲ ಫಲಾನುಭವಿಗಳು ಈಗ ಸ್ವೀಕಾರ ಮಾಡ್ತಾರೆ.
ಮಗ, ನಾನೆಲ್ಲ ಕೈ ಎತ್ತಿದೀನಿ ಮಗ, ಇಲ್ಲ ಕಾಣ್ತಿದೀನಿ ನೋಡು ಮಗ.
ಶ್ರೀ ಚನ್ನಬಸವಯ್ಯ ಇವರಿಗೂ ಈ ಫಲಾನುಭವಿ ಮೊತ್ತದ ಚೆಕ್ ಅನ್ನ ಸ್ವೀಕರಿಸ್ತಾರೆ.
ನಮ್ಮ ಅಧ್ಯಕ್ಷರು ಸಹ ಅಲ್ಲಿ ಇದನ್ನು ಸವಲತ್ತನ್ನು ಇಸ್ಕೊಂಡ್ಬಂದರು ನಮ್ಮ ಪಂಚಾಯತಿಗೆ. ತುಂಬ ಖುಷಿ ಆಯಿತು ಫ್ರೆಂಡ್ಸ್ ಎಲ್ಲ ನಾವು ಈ ಥರ ಹೋಗಿದ್ವಿ.
ಅದಾದ ಮೇಲೆ.
ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಬಾಯ್.